ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದೇಶದ ತುಂಬ ಇವಾಗ ಪೆನ್ ಡ್ರೈವ್, ಸಿ ಡಿ ಇದರ ಬಗ್ಗೆನೇ ಚರ್ಚೆ ನಡೀತಾ ಇದೆ. ರಾಜಕೀಯ ವಲಯದಲ್ಲಂತೂ ಇದು ಬಿಸಿ ಬಿಸಿ ದೋಸೆ ಥರ ಕ ಇದಾಗ್ತಾ ಇದೆ. ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಉತ್ತರ ಪ್ರತಿ ಉತ್ತರ ನಡೀತಾನೇ ಇದೆ. ಇದ್ರ ಬಗ್ಗೆ ಮಾತಾಡಲೇಬಾರ್ದು ಅಂದ್ಕೊಂಡಿದ್ದೀನಿ. ಯಾಕೆ ಮಾತಾಡಬಾರ್ದು ಅಂದರೆ ಇದೊಂದು ಅಸಹ್ಯ ಘಟನೆ. ಅಸಹ್ಯ ಘಟನೆ ಅದು ಒಬ್ಬ ಸಂಸದನಾಗಿದ್ದವನು ಮಾಡಿದ್ದಾನೆ ಅನ್ನತಕ್ಕಂಥ ವಿಡಿಯೋ ಆಗಿರೋದ್ರಿಂದ, ಮಾಡಿಲ್ಲ ಅನ್ನೋದಕ್ಕೆ ಇನ್ನೂ ಮಾಡಿದ್ದಾರೆ ಅಥವಾ ಮಾಡಿಲ್ಲ ಅನ್ನೋದಕ್ಕೆ ಇನ್ನೂ ತನಿಖೆಯಿಂದ ಪ್ರೂವ್ ಆಗುತ್ತೆ. ಇದರಲ್ಲಿ ನನ್ನ ಕೆಲವು ಅನುಮಾನಗಳು, ಪ್ರಶ್ನೆಗಳು ನಾನು ನನಗೆ ಬಂದಿರೋದನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಪ್ರಜ್ವಲ್ ರೇವಣ್ಣ ಇದರಲ್ಲಿ ನಿಜವಾದ ಆರೋಪಿ ಯಾರು? ನಿಜವಾದ ಆರೋಪಿ ಯಾರು ಅಂದರೆ ನಾವೆಲ್ಲರೂ ಅಂತೀವಿ ಪ್ರಜ್ವಲ್ ರೇವಣ್ಣನೇ. ಆದರೆ ನಿಜವಾದ ಇದಕ್ಕಿಂತನೂ ಮುಖ್ಯವಾದ ಆರೋಪಿ ಯಾರು ಅಂದರೆ ಈ ಸಿ ಡಿನ ರಿಲೀಸ್ ಮಾಡಿದವು, ಪಬ್ಲಿಕ್ಕಿಗೆ ರಿಲೀಸ್ ಮಾಡಿದವು ನಿಜವಾದ ಆರೋಪಿ. ಈ ಸಮಾಜದಲ್ಲಿ ನಿಜವಾದ ಆರೋಪಿ ಫಸ್ಟು ಶಿಕ್ಷೆ ಅವರಿಗೆ ಆಗಬೇಕು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಅದರಲ್ಲಿ ಭಾಗವಹಿಸಿದ ಹೆಣ್ಣುಮಕ್ಕಳು ಕಾಲಕ್ಕೋ ಅಥವಾ ಆಸೆಗೋ ದುರಾಸೆಗೋ ಏನಕ್ಕೋ ಅವ್ರ ಜೊತೆ ಒಂದು ಇದು ಮಾಡ್ರೋ, ಇಲ್ಲ ಭಯಕ್ಕೋ ಯಾವುದೋ ಒಂದು ಇದರಿಂದ ಅವ್ರ ಜೊತೆ ಆ ಒಂದು ಕ್ರಿಯೆಯಲ್ಲಿ ಭಾಗವಹಿಸಿದ್ರು ಅಂದ್ಕೊಳ್ಳಿ. ಆದರೆ ಅದನ್ನು ಚಿತ್ರೀಕರಣ ಮಾಡಿದವ ಮಹಾನುಭಾವ, ಚಿತ್ರೀಕರಣ ಇವರೇ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಇದೆ. ಆದರೆ ಆ ಕ್ರಿಯೆಯಲ್ಲಿದ್ದವನು ಚಿತ್ರೀಕರಣ ಮಾಡ್ತಾನೆ ಅನ್ನೋದ್ರದ ಇನ್ನೂ ನಂಬುದು ಆದರೂ ಇರುವುದಿಲ್ಲ. ಕೆಲವರಿಗೆ ಕೆಟ್ಟ ಒಂದು ಇದಿರ್ತವೆ, ಚಟಗಳಿರ್ತವೆ, ಅಂಥವ್ರು ಮಾಡ್ತಾರೆ, ಅವ್ರಿಗೆ ಹೇಳೋಕ್ಕಾಗೋದಿಲ್ಲ, ಅಂಥ ವ್ಯಕ್ತಿಗಳು ಇರ್ತಾರೆ, ಮಾಡಲಿ. ಆದರೆ ಅದನ್ನು ಬಿಡುಗಡೆ ಮಾಡೋಕ್ಕಿಂತ ಮೊದಲು ಆ ಹೆಣ್ಣುಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಮಾಡಿದ್ದು ಮೊದಲನೇ ತಪ್ಪು, ಅದ್ರ ಜೊತೆಗೆ ಅದು ಬಿಡುಗಡೆ ಮಾಡಿದ್ದು ಎರಡನೇ ತಪ್ಪು. ಇನ್ನು ಮೂರನೇ ತಪ್ಪು ಏನು ಅಂದರೆ, ಅದನ್ನು ಏನು ಇವತ್ತು ಸಂತ ಸಂತ್ರಸ್ತೆಯರು ಅದರಲ್ಲಿ ಆ ಕ್ರಿಯೆಯಲ್ಲಿ ಆ ಒಂದು ಸಿ ಡಿ ಪೆನ್ಡ್ರೈವಲ್ಲಿರುವಂಥ ಸಂತ್ರಸ್ತೆಯರು ಈ ಘಟನೆ ನಡೆದು ತುಂಬ ವರ್ಷಗಳೇ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಘಟನೆ ನಡೆದಾಗ ನಿಮ್ಮ ಮೇಲೆ ಅತ್ಯಾಚಾರ ಆಗಿದೆ ಅಥವಾ ಬಲವಂತದಿಂದ ಆಗಿದೆ ಅಂದರೆ ಆವತ್ತು ನೀವು ಯಾಕೆ ಬಂದಿಲ್ಲ? ಆವತ್ತು ನಿಮಗೆ ಕಾನೂನಿತ್ತು, ಕಾನೂನಲ್ಲಿ ಅವಕಾಶ ಉಂಟು, ನೀವು ಯಾರ್ದೋ ಮುಖಾಂತರ ಬಂದು ನೀವು ನಿಂತ್ಕೊಳ್ಬೋದಿತ್ತು. ಯಾರು ಎಷ್ಟೇ ಪ್ರಭಾವಿ ಆದರೂ ಕಾನೂನು ಮುಂದೆ ಎಲ್ಲರೂ ಒಂದೇ. ಡೈರೆಕ್ಟಾಗಿ ಕೋರ್ಟಿಗೆ ಇದು ಮಾಡಿ ಮಾಡ್ಬೋದಿತ್ತು. ಅವರು ವಿರೋಧಿಗಳೇ ಎಷ್ಟೋ ಜನ ಇದ್ದರು, ಅವ್ರ ಹತ್ರ ಬಂದಿದ್ದರೆ ನಿಮಗೆ ನ್ಯಾಯ ಸಿಗ್ತಿತ್ತು. ಈ ರೀತಿ ನನಗಾಗಿದೆ, ನಮ್ಮನ್ನು ಈ ಥರ ಬಳಸ್ಕೊಂಡಿದ್ರು. ಆದರೆ ಅದರಲ್ಲಿ ನೀವು ಒಪ್ಪಿ ಮಾಡಿದ್ದೀರಾ? ಒಪ್ಪಿ ಮಾಡಿದಾಗ ಅಥವಾ ಸಿ ಡಿ ರಿಲೀಸ್ ಆಯಿತು, ಮೊದಲು ಒಪ್ಪಿ ಮಾಡಿ ಅದು ಏನೋ ಅಡ್ಜಸ್ಟ್ಮೆಂಟಿಂದ ಮಾಡಿ ಆನಂತರ ಸಿ ಡಿ ರಿಲೀಸ್ ಆಯಿತು ಅಂತೇಳಿ ಅತ್ಯಾಚಾರ ಕೇಸ್ ಹಾಕಿದ್ರಾ? ಇದು ನಮ್ಗೆ ಗೊತ್ತಿಲ್ಲ. ಇದು ಅದು ಎಸ್ ಐ ಟಿಯೇ ನಮಗೆ ಉತ್ತರ ಕೊಡುತ್ತೆ. ಇದೆಲ್ಲದರ ಮಧ್ಯೆ ಇವೆಲ್ಲದರ ಮಧ್ಯೆ ಪ್ರಜ್ವಲ್ ರೇವಣ್ಣ ಈ ರೀತಿ ಕರ್ತವ್ಯದಲ್ಲಿ ಭಾಗವಹಿಸಿದ್ದಾರೆ ಅನ್ನೋದೇ ನಮಗೆ ಕೇಳೋದಕ್ಕೆ ಒಂಥರ ಅಸಹ್ಯ ಮತ್ತು ಒಂಥರ ಆಶ್ಚರ್ಯ ಆಗ್ತಿದೆ. ಯಾಕೆಂದರೆ ದೇವೇಗೌಡರ ಕುಟುಂಬ ಅಂದರೆ ಒಂಥರ ಕೆಲವೊಂದು ವಿಷಯದಲ್ಲಿ ಇದ್ದಿದ್ದರು, ಅವರೊಂದು ರಾಜ್ಯಕ್ಕೆ ಮಾಜಿ ಪ್ರಧಾನಿಯವರು, ಅವ್ರ ಕುಟುಂಬಕ್ಕೊಂದು ಬೆಲೆ ಇತ್ತು, ತುಂಬ ದೈವ ಭಕ್ತರು, ಇದೆಲ್ಲ ಹೇಳ್ತಾ ಇದ್ದೀವಿ. ಅಂಥವರ ಮನೆಯಲ್ಲಿ ಅಂಥವರ ಮೊಮ್ಮಗ ಈ ರೀತಿಯ ಮಾಡಿದ್ದಾನೆ ಅನ್ನೋದೇ ಇವತ್ತು ನಾವು ನಂಬೋಕೆ ಯೋಚನೆ ಆಗೋದಿಲ್ಲ. ಆದರೆ ಎಸ್ ಐ ಟಿ ತನಿಖೆ ಎಲ್ಲ ಪೂರ್ಣ ಆದ ಮೇಲೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ನಾವು ಒಪ್ಪಲೇಬೇಕು. ಅದರಲ್ಲಿ ಮಾಡಿಲ್ಲ ಅಂತ ನಾವು ಇವತ್ತು ಹೇಳೋಕ್ಕೂ ಆಗೋಲ್ಲ, ಮಾಡಿದಾರಂತಲೂ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ತನಿಖೆ ನಡೀತಾ ಇದೆ. ಆದರೆ ಮಾಡಿದರೆ ಇದರಷ್ಟು ಕೆಟ್ಟ ಘಟನೆ ಬೇರೆ ಇಲ್ಲ. ಇದನ್ನು ಯಾರೋ ಅವರ ಸ್ವಾರ್ಥಕ್ಕೆ, ರಾಜಕೀಯಕ್ಕೆ, ಹಣಕ್ಕೆ ಎಲ್ಲದಕ್ಕೂ ಬಳಸ್ಕೊಂಡಿದ್ದಾರೆ, ಎಲ್ಲರೂ ಬಳಸ್ಕೊಂಡಿದ್ದಾರೆ. ಇದರಲ್ಲಿ ನೂರಾರು ಜನರ ಕೈವಾಡ ಇದೆ, ಇದರಿಂದ ಷಡ್ಯಂತ್ರನೂ ಇದೆ. ಒಬ್ಬ ಮಾಡಿದ ತಪ್ಪು, ಅದ್ರ ಜೊತೆ ಒಬ್ಬ ರೆಕಾರ್ಡ್ ಮಾಡಿದವನು, ಇನ್ನೊಬ್ಬ ಇದನ್ನು ಬಿಡುಗಡೆ ಮಾಡಿದವನು, ಇದ್ರ ಅದರ ನಂತರ ಅದರ ಜೊತೆಗೆ ಅದರಲ್ಲಿ ಪಾಲ್ಗೊಂಡಂಥ ಏನು ಹೆಣ್ಣುಮಕ್ಕಳು, ಅವರಿಗೆ ಅನ್ಯಾಯ ಆಗಿದೆ ಅಥವಾ ಅವರಿಗೆ ಬಲಾತ್ಕಾರ ಆಗಿದೆ, ಅದು ಎಲ್ಲವೂ ಅವರಿಗೆ ಇವತ್ತು ಅವರು ಹೇಳುವಾಗ ನೂರಾರು ಅನುಮಾನಗಳು ಬರುತ್ತೆ. ಅದೇ ನಡೆದಾಗ ಅವರು ಅಲ್ಲಿ ಕೆಲಸ ಬಿಟ್ಟಾಗನೇ ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದರೆ ಅದಕ್ಕೆ ಬೆಲೆ ಇತ್ತು, ಯಾರೇ ಆಗಲಿ ಬೆಲೆ ಇದ್ದಿತ್ತು. ಆವಾಗ ಏನಾಗ್ತಿತ್ತು, ಈ ಕೋರ್ಟ್ ಶಿಕ್ಷೆ ಅಪರಾಧಿಗೆ ನಿಜವಾಗೂ ಶಿಕ್ಷೆ ಆಗ್ತಿತ್ತು. ಆದರೆ ಇವತ್ತು ಅಪರಾಧಿ ತಪ್ಪಿಸ್ಕೊಳ್ಳೋದಕ್ಕೆ ನೂರಾರು ದಾರಿಗಳು ಅವರೇ ಕ್ರಿಯೇಟ್ ಮಾಡಿ ಇಟ್ಟಿದ್ದಾರೆ. ಹಣಕ್ಕಾಗಿ ಮಾಡದಿದ್ದೀರಂತ ಹೇಳ್ತಾರೆ, ಹಣ ಕೊಟ್ಟಿರೋ ಹಣ ಇಸ್ಕೊಂಡಿರ್ಬೋದು, ಏನೋ ರೀತಿ ಅವರಲ್ಲಿ ಅವ್ರ ಜೊತೆಗೆ ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ. ಮತ್ತು ಸಂತ್ರಸ್ತೆಯರ ಸಂಬಂಧಿಕರೇ ಒಂದು ರೀತಿ ಹೇಳ್ತಾ ಇದ್ದಾರೆ, ಯಾಕೆಂದರೆ ಇದು ಹಣಕ್ಕಾಗಿ ಮಾಡಿದ್ದಾರೆ, ಬೇರೆ ಬೇರೆ ಸಾಲ ಮಾಡ್ಕೊಂಡಿದ್ದಾರೆ ಅವರು, ಅದರಿಂದ ಅವ್ರ ಮನೆಗೆ ಹೋದರು, ಆಮೇಲೆ ಅವ್ರ ಮೇಲೆ ಆರೋಪ ಮಾಡ್ತಾರಂತೇಳಿ ಇವೆಲ್ಲ ಕೇಸು ವೀಕ್ ಆಗುತ್ತೆ. ನಿಜವಾದ ಅಪರಾಧಿ ಮಾಡಿದರೂ ಇಲ್ಲಿ ಅಪರಾಧಿ ತಪ್ಪಿಸ್ಕೊಳ್ತಾನೆ, ಯಾಕೆಂದರೆ ಕೇಸ್ ಇಲ್ಲಿ ವೀಕ್ ಆಗುತ್ತೆ, ಯಾಕೆಂದರೆ ಲೇಟಾಗಿ ಕೊಟ್ಟಿರೋದ್ರಿಂದ. ಅವ್ರು ಯಾರೇ ವ್ಯಕ್ತಿಗಳಾದರೂ ಆ ಇದನ್ನು ಫಸ್ಟು ಕೊಟ್ಟು ಅವರಿಗೆ ಶಿಕ್ಷೆ ಆಗೋ ಥರ ಮಾಡಬೇಕಾಗಿರೋದು. ಅದು ಆ ಥರ ಹೆಣ್ಮಕ್ಳು ಬೇರೆ ಹೆಣ್ಮಕ್ಳಿಗೆ ಆಗೋದನ್ನು ತಡೀಲಿಕ್ಕೆ ಹಾಗೂ ಬೇರೆಯವರು ಇಂಥ ಕೃತ್ಯಕ್ಕೆ ಹೋಗದೇ ಇರೋ ಥರ ಮಾಡಲಿಕ್ಕೆ ಪಾಠ ಕಲಿಸ್ಲಿಕ್ಕೆ ಒಂದು ಅವಕಾಶ ಇತ್ತು, ಅದು ಕಳ್ಕೊಂಡಿದ್ದೀವಿ. ಇನ್ನು ಎಸ್ ಐ ಟಿ ತನಿಖೆಯಲ್ಲಿ ಏನಾಗುತ್ತೆ, ಅವ್ರು ಏನೇ ಇದಾದ್ರೂ ಇದು ಲೇಟ್ ಆಗಿರೋದ್ರಿಂದ ಇದಕ್ಕೆ ತುಂಬ ಅವರಿಗೆ ಏನು ಕಾನೂನಿಂದ ತಪ್ಪಿಸ್ಕೊಳ್ಳೋಕ್ಕೆ ತುಂಬ ಅವಕಾಶಗಳು ಪ್ರಜ್ವಲ್ ರೇವಣ್ಣಂಗೆ ಇದೆ. ಇದು ಅಸಹ್ಯ ಘಟನೆ ಅಂತ ಏನೇ ಹೋರಾಟ ಮಾಡಿದ್ರು ಕಾನೂನು ನೋಡೋದು, ಸಾಕ್ಷಿ, ಸಂದರ್ಭ ಮತ್ತು ಕೆಲವೊಂದು ಘಟನೆಗಳು ಇದನ್ನೆಲ್ಲ ನೋಡಿಕೊಂಡು ಕಾನೂನು ತೀರ್ಪು ಕೊಡುತ್ತೆ. ಮತ್ತು ಎಸ್ ಐ ಟಿ ತನಿಖೆಯನ್ನು ಯಾವ ರೀತಿ ಮಾಡುತ್ತೆ ಇವೆಲ್ಲವೂ ಬರುತ್ತೆ. ಅಲ್ಲಿ ಒಪ್ಕೊತಾರೆ ಅಥವಾ ಒಪ್ಪಿ ಒಪ್ಪಿ ಅಥವಾ ಯಾರೋ ಹುಡುಗಿ ಅಥವಾ ಯಾರ ಜೊತೆ ಒಪ್ಪಿ ಸೆಕ್ಸ್ ಮಾಡಿದರು ಅಂದರೆ ಅದು ಯಾವುದೇ ರೀತಿ ಕಾನೂನಲ್ಲಿ ಅಪರಾಧನೇ ಇಲ್ಲ. ಹಣಕ್ಕಾಗಿ ಮಾಡಿದ್ದಾರೆ ಅನ್ನೋದು ಎಲ್ಲಾದರೂ ಪ್ರೂವ್ ಆಯಿತು ಅಂದರೆ ಸಂತ್ರಸ್ತೆಯರಿಗೆ ಶಿಕ್ಷೆ ಆಗುತ್ತೆ. ಇಲ್ಲಿ ಇದು ಸಮಸ್ಯೆಗಳಿದ್ದಾವೆ. ಇವೆಲ್ಲವೂ ಸಮಸ್ಯೆಗೆ ಕಾರಣ ಯಾರು ಅಂದರೆ ಸಂತ್ರಸ್ತೆಯರು ದೂರು ಕೊಟ್ಟಿದ್ದು ಲೇಟಾಗಿ. ಆ ಸಿ ಡಿ ಎಲ್ಲ ಬಂದಿದೆ ಅಂದರೆ ಮಾ ಆ ಫಸ್ಟೇ ದೂರು ಕೊಟ್ಟಿದ್ರೆ ಆ ಸಿ ಡಿ ಬಿಡುಗಡೆ ಆಗ್ತಾ ಇಲ್ಲ. ಇದು ಇವರು ಮಾನ ಮರ್ಯಾದೆ ಉಳಿತಾ ಇತ್ತು. ಯಾಕೆ ಬಿಡುಗಡೆ ಆಗ್ತಾ ಇಲ್ಲ ಇತ್ತು? ಕೋರ್ಟಿಗೆ ಹೋಗ್ತಾಯಿತ್ತು. ಕೋರ್ಟು ಆ ಸಿ ಡಿನ ಬಿಡುಗಡೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಇತ್ತು. ಅದು ಕೋರ್ಟಿಗೆ ಡೈರೆಕ್ಟಾಗಿ ಹೋಗ್ತಾಯಿತ್ತು. ಇನ್ನೊಬ್ಬ ಇನ್ನೊಂದು ವ್ಯಕ್ತಿ ರಾಜಕೀಯವಾಗಿ ಬಳಸ್ಕೊಳ್ಳುವಂಥ ವ್ಯಕ್ತಿಗಳು ಆ ಹೆಣ್ಣು ಮಕ್ಕಳನ್ನ ಬಳಸೋ ಹೆಣ್ಮಕ್ಳಿಗೆ ಅನ್ಯಾಯ, ಅವರು ಒಳ್ಳೆ ರೀತಿಯಿಂದ ಮಾಡಿದ್ರು ಕೆಟ್ಟದ ರೀತಿಯಿಂದ ಮಾಡಿದ್ರು ಏನೇ ಆಗಲಿ ಸಮಯ ಸಂದರ್ಭಕ್ಕೆ ಅದನ್ನು ಪೊಲೀಸ್ ಕೋರ್ಟ್ ಮುಖಾಂತರ ಕೇಸ್ ಹಾಕಬೇಕಿತ್ತು ಹೊರತು ಅವರಿಗೆ ಅವ್ರ ಮುಖಾಂತರ ಡೈರೆಕ್ಟಾಗಿ ಕೇಸ್ ಹಾಕಬೇಕಿತ್ತು. ಅದನ್ನು ಪ್ರಚಾರ ಮಾಡುವ ಅವಶ್ಯಕತೆ ಇಲ್ಲ. ಇದು ಇವತ್ತು ಹೆಣ್ಮಕ್ಳು ಸಮಾಜದಲ್ಲಿ ಮುಂದೆ ಬದುಕೋದು ತುಂಬ ಕಷ್ಟ ಆಗುತ್ತೆ. ಗಂಡು ಮಕ್ಕಳು ಇವ್ರಿಗೆ ದುಡ್ಡಿದೆ, ಪ್ರಜ್ವಲ್ ರೇವಣ್ಣ ಕಡೆಯವ್ರ ದುಡ್ಡಿದೆ, ಅವ್ರು ಹೇಗೆ ಬೇಕಾದ್ರೂ ಅದನ್ನು ತಿರ್ಸ್ಕೊಂಡು ಬದುಕೋಬೋದು. ಆದರೆ ಹೆಣ್ಮಕ್ಳ ಪರಿಸ್ಥಿತಿ ಇವೆಲ್ಲವೂ ಯೋಚನೆ ಮಾಡಬೇಕಿತ್ತು ಸಿ ಡಿನ ಬಿಡುಗಡೆ ಮಾಡುವ ರಾಜಕೀಯಕ್ಕೆ ಬಳಸ್ಕೊಳ್ಳೋಕ್ಕಿಂತ ಮೊದಲು. ಇವೆಲ್ಲದರ ಮಧ್ಯೆ ಇದರಲ್ಲಿ ಏನು ಅಪರಾಧಿಗಳಿದ್ದಾರೆ ಇದನ್ನು ಕೂಲಂಕಷವಾಗಿ ತನಿಖೆ ಆಗಿ ಇದು ಶಿಕ್ಷೆ ಆಗಬೇಕು. ಒಂದು ಹೆಣ್ಣನ್ನು ಯಾರೇ ಆಗಲಿ, ಅವ್ರ ಮನೇಲಿ ಕೆಲಸ ಮಾಡೋರು ಅಥವಾ ಏನೇ ಆಗಲಿ, ಅವ್ರನ್ನ ಅವ್ರ ವೀಕ್ನೆಸ್ನ ತನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು ತಪ್ಪು. ಆ ತಪ್ಪಾಗಿರೋದ್ರಿಂದ ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಆದರೆ ಕಾನೂನಲ್ಲಿ ನಾವು ಹೇಳಿದ್ದ ಥರ ಕಾನೂನಲ್ಲಿ ಆಗೋದಿಲ್ಲ. ಅದು ಕಾನೂನಿನ ಒಂದು ಇದಂತ ಹೇಳ್ಬೋದು. ಯಾಕೆ ಕಾನೂನಿಗೆ ಬೇರೆ ರೀತಿಯ ನಿಬಂಧನೆಗಳಿದ್ದಾವೆ. ಅವ್ರು ನಾವು ಹೇಳ್ದೋ ಅವ್ರು ಮಾಡಿದ್ದಾರೆ, ಅವ್ರು ಸಿ ಡಿಯಲ್ಲಿ ಇದ್ದಾರೆ ಅಂದ ತಕ್ಷಣ ಶಿಕ್ಷೆ ಆಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇರೆ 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 ಇದಿದೆ. ಅದು ಕೋರ್ಟಲ್ಲಿ ವಾದ ಮಾಡುತ್ತೆ, ಅವ್ರ ಕಡೆ ಲಾಯರ್ ಏನು ಹೇಳ್ತಾರೆ, ಇವ್ರ ಕಡೆ ಲಾಯರ್ ಏನು ಹೇಳ್ತಾರೆ, ಅದೆಲ್ಲದರ ನಂತರ ಶಿಕ್ಷೆ ಇದಾಗೋದು. ಆದರೆ ಅಲ್ಲಿವರೆಗೆ ನಮ್ಮ ಜನ ಮರ್ತೇ ಬಿಡ್ತಾರೆ. ಇನ್ನೊಂದು ಕಡೆ ಎಲ್ಲೋ ಒಬ್ಬ ವ್ಯಕ್ತಿ ಈ ಥರಕ್ಕೆ ಘಟನೆನ ಮಾಡೋಕ್ಕೆ ರೆಡಿ ಆಗ್ತಾನೆ. ಅದಕ್ಕೆ ಇಲ್ಲಿ ನಿರವಾರ ಅಪರಾಧಿ ಯಾರು ಅನ್ನೋದು ಹುಡ್ಕೋದು ಎಸ್ ಐ ಟಿಗೆ ಹಾಗೂ ನಿರವಾದ ನಿಜವಾದ ಅಪರಾಧಿ ಶಿಕ್ಷೆ ಕೊಡೋದು ಕೋರ್ಟ್ ಕೈಯಲ್ಲಿದೆ. ನೀವು ಸುಮ್ಮನೆ ಇದ್ದರೆ ಈ ರೀತಿ ಘಟನೆಗಳು ನಡೀತಾ ಇರುತ್ತೆ. ಘಟನೆ ನಡೆದಾಗನೇ ಎಚ್ಚೆತ್ಕೊಳ್ಬೇಕು, ಆವಾಗನೇ ಎಚ್ಚರ ಆಗಬೇಕು. ಯಾವುದೋ ಒಂದು ಆಮಿಷಕ್ಕೋ, ಯಾವುದೋ ಕ್ಷಣಿಕ ಸುಖಕ್ಕೋ, ಯಾವುದೋ ಹಣಕ್ಕೋ, ಅವ್ರ ಹಣ ಇದೆ ಅನ್ನೋ ಉದ್ದೇಶದಿಂದ ನೀವು ಮಾಡಿಕೊಂಡ್ರೆ ಮುಂದೆ ನಿಮ್ಮ ಜೀವನಕ್ಕೆ ತುಂಬ ತೊಂದರೆ ಆಗುತ್ತೆ. ಇವತ್ತು ಈ ಹೆಣ್ಮಕ್ಳಿಗೆ ಆಗಿರೋ ಪರಿಸ್ಥಿತಿ ಆಗುತ್ತೆ. ಮುಂದೆ ಎಲ್ಲ ಹೆಣ್ಮಕ್ಳು ಎಚ್ಚೆತ್ಕೊಂಡು ಈ ಥರ ಆಗದೇ ಇರೋಕ್ಕಿಂತ ಆಗೋಕ್ಕಿಂತ ಮೊದಲೇ ನೀವು ಬನ್ನಿ. ಆವಾಗ ನಿಮ್ಮ ಇದು ಯಾರಿಗೂ ಪಬ್ಲಿಕ್ ಆಗೋದಿಲ್ಲ, ಅಥವಾ ನಿಮ್ಮ ಮೀಡಿಯಾದಲ್ಲೂ ನಿಮ್ಮ ಫೋಟೋಗಳು ಅಥವಾ ಇದು ಯಾವುದೂ ಬರೋದಿಲ್ಲ. ಅದಕ್ಕೆ ನಿಮಗೆಲ್ಲ ಅವಕಾಶಗಳು ಉಂಟು. ಅದಕ್ಕಾಗಿ ಎಚ್ಚೆತ್ಕೊಳ್ಳಿ ಹೆಣ್ಮಕ್ಳೇ. ಇಂಥ ಇದಕ್ಕೆ ಬಲೆ ಆಗಬೇಡಿ, ಬಲೆ ಬೀಳಬೇಡಿ. ಅದು ಆ ಧರ್ಮ ಈ ಧರ್ಮ ಅಂತಲ್ಲ, ಯಾವ ಗಂಡು ಮಕ್ಕಳು ಈ ರೀತಿಯ ಮನಸ್ಥಿತಿ ಇರುವ ಬಲಿ ಆಗಬೇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ನಮಸ್ಕಾರ.